ಇನ್ನೊಬ್ಬರ ಹಕ್ಕುಗಳನ್ನು ನಾವು ಗೌರವಿಸಿದಾಗ ಮಾತ್ರ ಮಾನವ ಹಕ್ಕುಗಳನ್ನು ಗೌರವಿಸಿದಂತಾಗತ್ತೆ. ಬೇರೆಯವರಿಗೆ ಗೌರವ ನೀಡದೆ ಎಲ್ಲರೂ ನನಗೆ ಗೌರವ ಕೊಡಿ ಅನ್ನುವುದು ಸರಿಯಲ್ಲ ಎಂದು ಜೆಎಂಎಫ್ಸಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂಎಸ್ ಶಶಿಕಲಾ ಸಲಹೆ ನೀಡಿದರು. ಬೇಲೂರು ಪಟ್ಟಣದ ಚೆನ್ನಕೇಶವಸ್ವಾಮಿ ದಾಸೋಹ ಭವನದಲ್ಲಿ ಮಾನವ ಹಕ್ಕುಗಳ ಹೋರಾಟಗಾರರ ಒಕ್ಕೂಟ ತಾಲೂಕು ಸಂಘದ ವತಿಯಿಂದ ಭಾನುವಾರ ಆಯೋಜಿಸಲಾಗಿದ್ದ ಮಾನವ ಹಕ್ಕುಗಳ ದಿನಾಚರಣೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಂವಿಧಾನದಲ್ಲಿ ನೀಡಿರುವ ಮೂಲಭೂತ ಹಕ್ಕುಗಳನ್ನು ಕೇಳುವುದರ ಜೊತೆಗೆ ಕರ್ತವ್ಯಗಳನ್ನು ಪಾಲಿಸುವುದರ ಕಡೆಗೆ ಪ್ರತಿಯೊಬ್ಬರು ಗಮನ ಹರಿಸಬೇಕು. ನಮ್ಮ ಹಕ್ಕುಗಳನ್ನು ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳಬಾರದು. ಮುಖ್ಯವಾಗಿ ಉಡುಪು, ಆಹಾರ, ವಸತಿ ಮತ್ತು ಮೂಲಭೂತ ಹಕ್ಕುಗಳಾಗಿದ್ದು, ಇದಕ್ಕೆ ಚ್ಯುತಿ ಬಂದರೆ ಮಾನವ ಹಕ್ಕುಗಳ ಉಲ್ಲಂಘನೆಯಾಗತ್ತೆ. ಹೋರಾಟಗಾರರು ಹಕ್ಕುಗಳ ಜೊತೆಗೆ ಕರ್ತವ್ಯಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು ಎಂದರು. ಮಾನವ ಹಕ್ಕುಗಳ ಹೋರಾಟಗಾರರ ಒಕ್ಕೂಟದ ರಾಜ್ಯ ಘಟಕದ ಅಧ್ಯಕ್ಷ ಮನೀಶ್ ಸೂರ್ಯ ಮಾತನಾಡಿ, ನಮ್ಮ ತಾಲೂಕು ಸಮಿತಿಯಿಂದ ಕಾನೂನು ಅರಿವು ಕಾರ್ಯಕ್ರಮಗಳನ್ನು ರೂಪಿಸಿ ಕಾನೂನಿನ ಬಗ್ಗೆ ತಿಳಿಸುತ್ತಾ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಆಯೋಜಿಸಲು ಸೂಚಿಸಿದ್ದೇನೆ. ನಮ್ಮ ಸಮಿತಿಯಿಂದ ಸಾರ್ವಜನಿಕರ ಹಿತ ಕಾಪಾಡುವ ಕೆಲಸ ಮಾಡಲಾಗುತ್ತಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಮಾತನಾಡಿ, ಪ್ರತಿ ವ್ಯಕ್ತಿಯು ಹುಟ್ಟಿನಿಂದ ಸಾಯುವವರೆಗೂ ತನ್ನದೇ ಆದ ಹಕ್ಕುಗಳನ್ನು ಹೊಂದಿರುತ್ತಾನೆ. ಇವುಗಳನ್ನು ಸರಿಯಾಗಿ ಅರಿತುಕೊಳ್ಳಲು ಶಕ್ತಿಶಾಲಿ ಆಯುಧ ಅಂದ್ರೆ ಅದು ಶಿಕ್ಷಣ ಎಂದು ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು. ಇನ್ನು ಸಮಾರಂಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ಅಲ್ಲಿ ವಿಶ್ವ ಮಾನವ ಹಕ್ಕು ಅಂದ್ರೆ ಡಿಸೆಂಬರ್ 10ನೇ ತಾರೀಕನ್ನ ನಾವು ವಿಶ್ವ ಮಾನವ ಹಕ್ಕು ದಿನಾಚರಣೆ ಅಂತ ಆಚರಿಸೋಣ ಅಂದ್ಬಿಟ್ಟು ತೀರ್ಮಾನ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಸ್ವತಂತ್ರ ಪಡೆದು ಒಂದು ವರ್ಷ ಆಗಿತ್ತು. ಅವಾಗಿನ್ನೂ ನಾವು ಸಂವಿಧಾನನ ರಚನೆ ಮಾಡ್ತಾ ಇದ್ವಿ. ಆ ಸಂವಿಧಾನ ರಚನೆ ಮಾಡುವಂತ ಸಮಯದಲ್ಲಿ ಈ ಮೂಲಭೂತ ಹಕ್ಕುಗಳು ನಾವು ಅಳವಡಿಸಿಕೊಂಡು ಸಂವಿಧಾನದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕಾಲಂ ಅನುಚ್ಛೇದ 32ರ ಅಡಿಯಲ್ಲಿ ಮತ್ತು ಹೈಕೋರ್ಟ್ಗಳಿಗೆ ಅನುಚ್ಛೇದ 226ರ ಅಡಿಯಲ್ಲಿ ಈ ಹಕ್ಕುಗಳನ್ನ ಸಂರಕ್ಷಿಸುವಂತ ಜವಾಬ್ದಾರಿನ ನೀಡಿತು ನಮ್ಮ ಸಂವಿಧಾನ. ಹೀಗಾಗಿ ನಾವು ಪ್ರತಿ ಡಿಸೆಂಬರ್ 10ರಂದು ಮಾನವ ಹಕ್ಕು ದಿನಾಚರಣೆಯನ್ನ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಈ ವರ್ಷದ ನಮ್ಮ ಧ್ಯೇಯ ಅಂದ್ರೆ ಇದ್ರದ್ದು ಮಾನವ ಹಕ್ಕುದು ಥೀಮ್ ಏನು ಅಂತಂದ್ರೆ ನಮ್ಮ ಬದುಕು ನಮ್ಮ ಹಕ್ಕು. ಎಷ್ಟು ಚೆನ್ನಾಗಿದೆ ನೋಡಿ ಈ ಬೋರ್ಡ್. ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಕೇಳಕ್ ನಾನು ಇಷ್ಟಪಡ್ತೀನಿ. ನಮ್ಮ ಬದುಕು ನಮ್ಮ ಹಕ್ಕು, ಹೌದು. ಈ ಬದುಕು ನಮ್ಮ ಹಕ್ಕುನ ಯಾವ ರೀತಿ ಬೇಕಾದ್ರೂ ನಾವು ಬದುಕೊಂಡು ಹೋಗ್ಬೋದಾ? ಇದಕ್ಕೆ ಏನಾರ ನಿಬಂಧನೆ, ಏನಾರ ಕಂಡೀಷನ್ಸ್ ಇದೆಯಾ? ಏನಿದು ಮಾನವ ಹಕ್ಕು ಅಂದ್ರೆ? ಹೌದು, ಪ್ರತಿಯೊಬ್ಬರಿಗೂ ಹುಟ್ಟದಾಗ್ಲಿಂದ ಜೀವಿಸುವಂತ ಹಕ್ಕಿದೆ, ಮಾತಾಡುವಂತ ಹಕ್ಕಿದೆ, ಒಳ್ಳೆ ಗಾಳಿ ಸೇವನೆ ಮಾಡುವಂತ ಹಕ್ಕಿದೆ, ಒಳ್ಳೆ ಬೆಳಕು ಪಡ್ಕೊಳ್ಳುವಂತ ಹಕ್ಕಿದೆ, ಹೌದಲ್ವಾ? ಆದ್ರೆ ಇದನ್ನ ನಾವು ಹೇಗ್ ಬೇಕ್ ಹಾಗೆ ಬಳಸ್ಕೋಬೋದಾ? ಆ? ಇನ್ನೊಬ್ಬರನ್ನ ಹಕ್ಕನ್ನ ಗೌರವಿಸ್ಬೇಕು. ಸಾಮಾನ್ಯವಾಗಿ ನಮ್ಮ ಮನುಷ್ಯನಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳೇನು ಕೇಳೋಂಥದ್ದು ನಾವು ಉಡುಪು, ಆಹಾರ, ವಸತಿ, ಇದೇ ನಮ್ಮ ಮೂಲಭೂತಗಳು. ಇದಕ್ಕೆ ಯಾವ್ದಾರ ನಮಗೆ ಚ್ಯುತಿ ಬಂದ್ರೆ ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಈ ಹಕ್ಕಿನ ಉಲ್ಲಂಘನೆ ಯಾವ ರೀತಿ ನಾವು ಕಾಪಾಡ್ಕೋಬೇಕು? ಫಸ್ಟ್ ನಮ್ಮಲ್ಲಿ ನಾವು ತಿಳ್ಕೋಬೇಕು ಇದನ್ನ. ನಾವು ಇನ್ನೊಬ್ಬರ ಖಾಸಗಿತನನ ಗೌರವಿಸ್ಬೇಕು, ಇನ್ನೊಬ್ಬರಿಗೆ ಗೌರವ ಕೊಡ್ಬೇಕು. ಅವಾಗ ನಾವು ಮಾನವ ಹಕ್ಕುಗಳನ್ನ ಸಂರಕ್ಷಣೆ ಮಾಡ್ದಂಗೆ. ನಾನು ಇನ್ನೊಬ್ರಿಗೆ ರೆಸ್ಪೆಕ್ಟ್ ಕೊಡ್ದಲೆ ಎಲ್ಲಾರು ನನಗೆ ಗೌರವ ಕೊಡಿ ಅಂತ ಕೇಳಿದ್ರೆ ಅದು ಸರಿನಾ? ಇವತ್ತು ಇಲ್ಲಿ ಎಲ್ಲಾ ಹೋರಾಟಗಾರರು ಇದ್ದಾರೆ. ನನಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ. ಇಲ್ಲಿ ಮಾನವ ಹಕ್ಕುಗಳ ಹೋರಾಟ ಅಂತ ಮಾತ್ರ ಹಾಕೊಂಡಿದೀವಿ, ಪಕ್ಕದಲ್ಲಿ ಕರ್ತವ್ಯ ಯಾಕಿಲ್ಲ? ನಿಜನಾ? ಆ? ಈ ನಮ್ಮ ನಮ್ಮ ಭಾಷೆಯ ಆಡಳಿತ ನಾವು ದಿನ ದಿನ ದಿನಚರಿಗಳಲ್ಲಿ ನಾವು ಏನ್ ಮಾಡ್ತೀವಿ, ಇದಕ್ಕೆ ನಾವು ಕಂಪೇರ್ ಮಾಡ್ಕೊಳ್ತಾ ಹೋಗೋಣ, ಹಕ್ಕು ಮತ್ತೆ ಕರ್ತವ್ಯ ಹೇಗೆ ಅಂತ. ನಾವು ಮನುಷ್ಯರು ನೋಡಿ ಎಷ್ಟು ದುರಾಸೆಗಳು, ಹಕ್ಕು ಮಾತ್ರ ನಾವು ಕೇಳ್ತೀವಿ, ಪಕ್ಕದಲ್ಲಿರುವಂತ ಕರ್ತವ್ಯನ ನಾವು ಮರ್ತು ಬಿಡ್ತೀವಿ. ಸಂವಿಧಾನದಲ್ಲಿ ಹಕ್ಕಿನ ಜೊತೆಗೆ ಕರ್ತವ್ಯನೂ ಇದೆ, ಆ ಕರ್ತವ್ಯನ ಮರ್ತು ಬಿಡ್ತೀವಿ ನಾವು. ಉದಾಹರಣೆಗೆ ನಾನು ಸಣ್ಣ ಸಣ್ಣ ಉದಾಹರಣೆಗಳಿಗೆ ನಾವು ದೈನಂದಿನ ಕಾರ್ಯಾಚರಣೆ ಅಂದ್ರೆ ದಿನಾಚರಣೆ ನಮ್ಗೆ ಏನೇನ್ ಮಾಡ್ತೀವಿ ಅದ್ರಲ್ಲಿ ಮಾಡ್ಕೊಳ್ಳೋಣ. ಸಾಮಾನ್ಯವಾಗಿ ನಮ್ಮ ತಲೆಯಲ್ಲಿ ಎಲ್ಲ ಒಂದು ತಪ್ಪು ಕಲ್ಪನೆ ಏನು ಅಂತಂದ್ರೆ, ಎಲ್ಲ ಅಧಿಕಾರಿಗಳು ಮಾಡ್ಬೇಕು, ಸರ್ಕಾರ ಮಾಡ್ಬೇಕು ಅನ್ನೋದಿದೆ, ಹೌದಾ? ನಮ್ಮ ಮನೆ ಮುಂದೆ ಚರಂಡಿ ಇರುತ್ತೆ, ದುರ್ನಾತ ಬರುತ್ತೆ, ವಾಸನೆ ಬರುತ್ತೆ, ಕಟ್ಕೊಳ್ಳುತ್ತೆ. ಏನ್ ನಮ್ಮ ತಲೆ ಫಸ್ಟ್ ಬರೋ ವಿಚಾರ ಏನು? ಆ? ಹೌದಲ್ವಾ? ನಿಜನಾ? ಇದು ಫ್ಯಾಕ್ಟ್. ನಾವು ಮನುಷ್ಯ ಬರೋ.